N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಹಾಂ ಮತ್ತೆ
ಲೋಕಾಯುಕ್ತ ಎಸ್ ಪಿ ಬಿಕೆ ಉಮೇಶ್ ನೇತೃತ್ವದ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಮೇಲೆ ದಾಳಿ ಮಾಡಿದರು. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸರಳ ರೂಪದಲ್ಲಿ ಮಾರ್ಕ್ಸ್ ಕಾರ್ಡ್ಗಳು, ಅನ್ವೇಷನ್ ಸರ್ಟಿಫಿಕೇಟ್ ಮುಂತಾದವು ಸ್ಥಳದಲ್ಲಿಯೇ ಸಮಸ್ಯೆಗಳನ್ನು ಬಗೆಹರಿಸಿದೆವು. ಆ ವಿದ್ಯಾರ್ಥಿಗಳು ನಮ್ಮ ಲೋಕಾಯುಕ್ತರ ಬಗ್ಗೆ ಧನ್ಯವಾದಗಳನ್ನು ತಿಳಿಸಿದರು.
ಟೂ ಇಯರ್ ಆಯ್ತು ಸರ್. ಹಾಂ ಮತ್ತೆ ಸರ್.
ಹಾಂ, ಏನು ಸಮಸ್ಯೆ ನಿಮ್ಮದು?
ಸರ್, ಸಮಸ್ಯೆ ಕಾನ್ವೊಕೇಶನ್ ಸಮಸ್ಯೆ ರೀ.
ಹಾಂ, ಯಾವಾಗ ನಿಮ್ಮದು ಡಿಗ್ರಿ ಮುಗಿದಿದ್ದು?
ಡಿಗ್ರಿ ಮುಗಿದು ಓವರ್ ಆಲ್ ಒಂದು ಟೂ ಇಯರ್ಸ್ ಆಯ್ತು ಸರ್ ಅದು.
ಯಾವ ಯಾವ ಇಸ್ವಿ?
ಹಾಂ ಸರ್, two thousand twenty two sir.
ಯಾವ ಇಸ್ವಿಲಿ? Two thousand twenty degree ಮುಗಿದು. ಯಾವ ಡಿಗ್ರಿ ನಿಮ್ಮದು?
ಹಾಂ ಟ್ವೆಂಟಿ ಹಾಂ ಸರ್,
ಡಿಗ್ರಿ ಯಾವುದು?
C B Z sir.
C B Z B S C B S C degree, okay.
ಹಾಂ ಹಾಂ B S C B S C two year ಆಯ್ತು ರೀ ಸರ್ ಕಾನ್ವೊಕೇಶನ್ ಹಾಕಿ.
ಹಾಂ, ಓಕೆ,
ಇಲ್ಲಿ ತಂದು ಕೊಟ್ಟು ಒನ್ ಇಯರ್ ಆಯ್ತು ರೀ ಓವರ್ ಆಲ್ ನೈನ್ ಮಂತ್.
ಅರ್ಜಿ ಕೊಟ್ಟು. ಹಾಂ ಹಾಂ,
ಹ್ಞೂ ಸೊ ಅವಾಗ ಒನ್ ಮಂತ್ ಮತ್ತು ಟೂ ಅಂಡ್ ಹಾಫ್ ಮಂತ್ ಬಂದು ಕೇಳಿದಾಗ ಒನ್ ವೀಕ್ ಮತ್ತು ಆಮೇಲೆ ಅಂತೇಳಿ ಹಿಂಗೆ ಹೇಳಿ one and half month two month ಇಲ್ಲಿ ಬಂದು ಇನ್ವರ್ದಾಗ ಭೇಟಿ ಆದ್ವಿ ರೀ.
ಯಾರ್ಯಾರು ಭೇಟಿ ಮಾಡಿದ್ರಿ ಇಲ್ಲಿ? ಏನು ಹೆಸರು ಗೊತ್ತಾಗೋದು?
ಅವ್ರ ಹೆಸರು ಕೇಳಿಲ್ಲ ಸರ್, ಅಷ್ಟೇನು ಗೊತ್ತಿಲ್ಲ ರೀ. ಅವ್ರಿಗೆ ಭೇಟಿ ಆದಾಗ ಅವರು ಚೆಕ್ ಮಾಡಿ ಇನ್ನೂ ಇಲ್ಲಪ್ಪ ಲೇಟ್ ಆಗ್ತದ ಅಂತ ಹೇಳ್ತಿದ್ದಾರೆ.
ಗೊತ್ತಿಲ್ಲ. ಏನು ಕಾರಣ ಏನಾದ್ರು ಹೇಳ್ಯಾರಾ?
ಕಾರಣ ಏನು ಹೇಳ್ತಿರಲ್ಲ ಸರ್, ಇನ್ನೂ ಆಗಿಲ್ಲಪ್ಪ ಅಂತ ಹೇಳ. ಕಾಲೇಜಿಗೆ ಬಂದು ಅಂದ್ರಿ, ಕಾಲೇಜಿಗೆ ಕೇಳಿದಾಗ ಅವರು ಇನ್ನೂ ಬಂದಿಲ್ಲಪ್ಪ ಆಮೇಲೆ ಕೇಳ್ರಿ ಅಂತ ಹೇಳಿ.
ಓಕೆ ಓಕೆ, ಎಷ್ಟು ಸರಿ ಬಂದು ಹೋದ್ರಿ ನೀವು ಇಲ್ಲಿಗೆ?
ಸರ್ ಒಂದು ಸಿಕ್ಸ್ ಟು ಸೆವೆನ್ ಟೈಮ್ಸ್ ಬಂದೀನಿ ಸರ್.
ಬಂದಿದ್ದೀರಾ?
ಹಾಂ, ಸಿಕ್ಸ್ ಟು ಸೆವೆನ್.
ಇವಾಗ ಏನಾಯಿತು?
ಇವಾಗ ಮೇಡಮ್ ಅವರು ಮತ್ತು ನೀವು ಬಂದಾಗ ನಿನ್ನೆ ನಂಗೆ ಗೊತ್ತಿರಲಿಲ್ಲ ರೀ, ಏನು ಸಮಸ್ಯೆ ಇದ್ರೆ ಅವರು ಲೋಕಾಯುಕ್ತ ಬಂದಾರ ಅವ್ರಿಗೆ ಹೇಳ್ರಿ ಅಂತಂದಾಗ ಫಸ್ಟ್ ಮೇಡಮ್ ಅವ್ರಿಗೆ ಹೇಳಿದ್ರೆ ನಾನು ನಂದು ಅದು ಮಿಸ್ ಆಗಿತ್ತು ರೀ. ಅದು ಮಿಸ್ ಆದಾಗ ನಾನು ಕೊಡ್ತಾ ಇರಲಿಲ್ಲ ರೀ ಟೋಟಲ್ ಇಲ್ಲ ಹೊಸ ತ್ರೀ ತೌಸಂಡ್ ಅದು ರಿಸಿಪ್ಟ್ ಮಿಸ್ ಆಗಿತ್ತು ಸರ್.
ಏನು ಮಿಸ್ ಆಗಿತ್ತು?
ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಮತ್ತೆ ಕಟ್ಟು ಆಮೇಲೆ ಕೊಡು, ನಾವು ಕಾನ್ವೊಕೇಶನ್ ಕೊಡ್ತೀವಿ ಅಂದ್ರು ಅವ್ರು.
ರಿಸಲ್ಟ್ ಮಿಸ್ ಆಗಿತ್ತು.
So three thousand five hundred ಅಂದ್ರೆ ಬೇಸಿಕಲಿ ಸ್ಟೂಡೆಂಟಿಗೆ ಭಾಳ ಕಷ್ಟ ಆಗ್ತದೆ ಕೊಡಕ್ಕೆ. ಮತ್ತು ಅವ್ರು ಥ್ರೂ ಅಂತ ಕರ್ಕೊಂಡು ಹೋದಾಗ ಅವರು ಈಗ ಕಳ್ಕೊಂಡ್ಮೇಲೆ ಹೊಸ ರೊಕ್ಕ ಕೊಡ್ಬೇಕೇನು ನೀವು ಪ್ರಿಂಟ್ ಹುಡುಕ್ ಕೊಡ್ಬೇಕಂತ ಅವ್ರು ಕೇಳಿದಾಗ ಹುಡುಕಿ ಕೊಡ್ತೀವಿ ಮೇಡಮ್ ಅಂತೇಳಿ ಮತ್ತೆ ಅದು ಸೀರಿಯಲ್ ವೈಸ್ ನನ್ನ ರಿಜಿಸ್ಟರ್ ನಂಬರ್ ನೋಡಿ ಕೊಟ್ಟ ಮೇಲೆ ನೆಕ್ಸ್ಟ್ ಕಂಪ್ಯೂಟರ್ ಸೆಕ್ಷನ್ ಬಂದು ನಿನ್ನೆ ಒಂದು ಸಂತೆಗೆ ಅದೇ ಆಗಿದೆ ಸರ್. ಮತ್ತೆ ಮಾರ್ನಿಂಗ್ ನಿನ್ನೆ ಹೋಗಿ ಮತ್ತೆ ಮಾರ್ನಿಂಗ್ ಮತ್ತೆ ರೆಸ್ಪಾನ್ಸಿಬಲ್ ಇಲ್ಲ. ಮತ್ತೆ ಮೇಡಮ್ ಕರ್ಕೊಂಡು ಹೋದಾಗ ಆ ಹುಡುಗ ಕೊಟ್ರಿ ಎಷ್ಟು ಆಡಿಸ್ತೀರಿ ಅಂದಾಗ ಕೊಡ್ತೀನಿ ರೀ ಮೇಡಮ್ ಅಂತೇಳಿ ಫೈನಲಿ ಇವಾಗ ಪ್ರಿಂಟ್ ಆಯ್ತು. ಸೊ ಸ್ಪೆಷಲ್ thanks to Lokayukta, ನಿಮ್ಗೆ ಎಲ್ರಿಗೂ thanks ಹೇಳ್ತೀನಿ ರೀ. I am happy. So ಹಂಗೆ ಹೋಗೋದು ಯಾಕೆ ಮೇಡಮ್ thanks ಹೇಳೋದ್ರಾಯ್ತು ಅಂತ ಹೇಳಕ್ ಬಂದ್ರಿ ನಾನು.
ಆಯ್ತು
So I am happy to this fact.
ಆಯ್ತು, ಓಕೆ, ಆಯ್ತು.
Okay, so not only my problem, ಹಿಂಗೆ ಭಾಳ ಅದ ರೀ ಪ್ರಾಬ್ಲಮ್ಮು.
ನಮ್ಮ ನಂಬರ್ ಕೊಟ್ಬಿಡು, ಇಟ್ಬಿಡು, ಸಾಕು.
ನಮಸ್ತೆ, ನನ್ನ ಹೆಸರು ಅಮತಪ್ಪ. ಸೊ ನಂದು ಪ್ರಾಬ್ಲಮ್ ಏನಂತಂದ್ರೆ ಕಾನ್ವೊಕೇಶನ್ ಪ್ರಾಬ್ಲಮ್ ಆಗಿತ್ತು.
ಟೂ ಇಯರ್ ಆಯ್ತು ಕಾನ್ವೊಕೇಶನ್ ಹಾಕಿ. ಸೊ ಒನ್ ಆ್ಯಂಡ್ ಹಾಫ್ ಮಂತ್ನು ಹಿಂದೆ ಕಳಿಸ್ತಾ ಇದ್ರು ಅವಾಗ ಅವಾಗ. ಸೊ ಮತ್ತೆ ಅಪ್ಲಿಕೇಶನ್ ಹಾಕಿ ಫಾರ್ಮ್ ತುಂಬಿಕೊಡು, ಮತ್ತೆ ಇಷ್ಟೇ ಮಾಡು ಅಂತೇಳಿ ನೈನ್ ಮಂತ್ ಇಷ್ಟೇ ಮಾಡಿದ್ರು. ಯಾವುದು ವರ್ಕ್ ಸುದ್ದಾಗಲಿಲ್ಲ. ಸೊ ನಿನ್ನೆ ಲೋಕಾಯುಕ್ತರು ಬಂದಾಗ ನಾವು ಅವ್ರಿಗೆ ನಮ್ಮ ಸಮಸ್ಯೆ ಹೇಳಿದ್ವಿ, ಈ ಥರ ಆಗ್ಯದ್ರಿ ಅಂತ ಹೇಳಿದಾಗ ಅವರು ಕೂಡಲೇ ಇನ್ವರ್ಡ್ಗೆ ಹೋಗಿಸಿಂದು ಏನೇನು ಸಮಸ್ಯೆ ಆಗ್ಯದ ಅಂತ ಹೇಳಿ ಈ ಹುಡುಗನ್ ನೋಡ್ರಿ ಅಂತ ಹೇಳಿದಾಗ ಇಮಿಡಿಯೇಟ್ ವರ್ಕ್ ಎಷ್ಟು ನೀಟ್ ಅಂದರೆ ಆ್ಯಸ್ it is work ಹೆಂಗದ ಹಂಗೆ ಮಾಡಿಕೊಟ್ರು. ಮತ್ತು ನಿನ್ನೆ ಪ್ರಿಂಟ್ ಕೊಡ್ತೀನಿ ಅಂತ ಹೇಳಿದಾಗ ನೆಕ್ಸ್ಟ್ ಇವತ್ತು ಮಾರ್ನಿಂಗ್ ಬಂದಾಗ ಈ ಮತ್ತೆ ಇರ್ರೆಸ್ಪಾನ್ಸಿಬಿಲಿಟಿ, ಏ ಆಗ್ತಾ ತಗೋರೋ ಹೋಗು, ಯಾಕಷ್ಟು ಇದು ಮಾಡ್ತಂತ. ಅಗೇನ್ ನಾವು ಮತ್ತೆ ಲೋಕಾಯುಕ್ತರ ಕಡೆ ಹೋದಾಗ ಅವ್ರು ಮತ್ತೆ ಬಂದು ಹೇಳಿದ್ರು, ಹಿಂಗೆ ಎಷ್ಟು ಇಷ್ಟು ಯಾಕೆ ಆಡಿಸ್ತ್ರಿ, ಅವ್ನ್ದು ಕಂಪ್ಲೀಟ್ ಮಾಡಿಕೊಡು ಅಂತಂದಾಗ ಓಕೆ ರೀ ಮಾಮ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ವರ್ಕ್ ಆಯಿತು. ಇವಾಗ ಪ್ರಿಂಟ್ ಕೂಡ ಆಯಿತು ಕಾನ್ವೊಕೇಶನ್. ಸೊ it means ಲೋಕಾಯುಕ್ತರು ಬಂದಾಗೆ ಇದು ವರ್ಕ್ ಆಯಿತು. ಇಲ್ಲ ಅಂತಂದರೆ ನಾವು ಸಾಮಾನ್ಯ ಸ್ಟೂಡೆಂಟ್ಸ್ ಹೆಂಗೆ ಮಾಡಬೇಕು? ಸೊ ದಿನಾಲು ಅವ್ರನ್ನ ಕರ್ಸಕ್ಕಂತ ಆಗಲ್ಲ. ನೀವು ಪ್ರಾಪರ್ ವರ್ಕ್ ಮಾಡಿದ್ರೆ ಇವು ಸಮಸ್ಯೆನೇ ಇರಲ್ಲ, ಇವ್ರು ಬರೋ ಅವಶ್ಯಕತೆನೇ ಇರಲ್ಲ. So this is the main problem sir. ಇನ್ನೊಂದು ನಮ್ಮ ಶಾಪುರ್ ಬರುತ್ತೆ ಸರ್, ಅಲ್ಲಿಂದ ಬಂದು ಹೋಗೋದು ಬಹಳ ಆ, ಒಂದೇ ಟ್ರಾನ್ಸ್ಪೋರ್ಟ್ ಅಮೌಂಟ್ ಅಂತಲ್ಲ, ಎಲ್ಲ ರೀತಿಯಿಂದನೂ ಭಾಳ ಕಷ್ಟ ಆಗ್ತದೆ ಸರ್. ಇರೋ ವರ್ಕೆಲ್ಲ ಬಿಟ್ಟು ಬಂದು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಬಹಳ ಸಮಸ್ಯೆ ಅದ ಸರ್. ಸೊ ಇದು ಒಂದು ಕಾನ್ವೊಕೇಶನ್ ಅಂತೇಳಿ ಒಂದು ಸಮಸ್ಯೆ ಇದು, ಇಂಥವು ಭಾಳ ಅದ ಸರ್. ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಮೈಗ್ರೇಷನ್ ಆಗಿರ್ಬೋದು, ಫೀಸಿಂದ ಆಗಿರ್ಬೋದು, ಇಂಥವು ಭಾಳ ಅದ sir. So special thanks to Lokayukta and team. So ಹಿ ನೀವು ಬಂದಾಗಿಂದ ನೈನ್ ಮಂತ್ ಇರೋ ಕಾನ್ವೊಕೇಶನ್ ವಿತಿನ್ ಟೂ ಡೇಸಲ್ಲಿ ನಂಗೆ ಪ್ರಿಂಟೆಡ್ ಆಯಿತು. Special special thank and special thanks to Lokayukta S P and Gulbarga team. ಅವ್ರು ಯಾರ್ಯಾರು ಬಂದಾರ ಸರ್ವ ಅಧಿಕಾರಿಗಳಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಸಿದ್ದಾರೂಢ ಬುಳ್ಳ ಅಂತ. ಆಳಂದಿಂದ ಇದ್ದೀನಿ, ಆಳಂದಿಂದ, ಆಳಂದ ತಾಲೂಕು ರೀ. ನಾನು ನಾಲ್ಕು ವರ್ಷದಿಂದ ಓಡಾಡತ್ತಿದ್ದ, ನನ್ನ ವರ್ಕ್ ಆಗಿದ್ದಿಲ್ಲ. ಬಿ ಎಡ್ ಮಾರ್ಕ್ಸ್ ಕಾರ್ಡ್ ಸಲುವಾಗಿ ಓಡಾಡತ್ತಿದ್ದ. ಬಟ್ ಈಗ ಎರಡು ಗಂಟೆ ಆಯಿತು. ಸರ್ ಬಂದ್ಮೇಲೆ, ಸರಿಗೆ ರಿಕ್ವೆಸ್ಟ್ ಮಾಡಿದ್ಮೇಲೆ ಎರಡು ಗಂಟೆದಾಗ ಮಾಡಿಕೊಟ್ಟಿದ್ದೆ. ನಾಲ್ಕು ವರ್ಷದಿಂದ ಓಡಾಡತ್ತೀನಿ ನನ್ನ ಜೀವನದಾಗ. ಬಟ್ ಎಷ್ಟು ಓಡಾಡ್ರು ಭೀ ಆಗಲಿಲ್ಲ. ಸರ್ ಬಂದಮೇಲೆ ಎಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಲೋಕಾಯುಕ್ತ ಟೀಮ್ಗೆ thank you, ನಾನು ಧನ್ಯವಾದಗಳು.